ಎಲ್ಲರಿಗೂ ಶರಣು ಶರಣಾರ್ಥಿ. ಒಂದು ಸಾರಿ ಬೆಳಗಾವದಲ್ಲಿ ಡಯಾಬಿಟಿಸ್ಗಾಗಿ ಯೋಗ ಅನ್ನೋದನ್ನು ಕೆಲವು ಸಾಧಕರು ಕೂಡಿಕೊಂಡು ಕಂಡಕ್ಟ್ ಮಾಡ್ತಾರೆ ಅಲ್ಲಿ. ಸೊ ಬೆಳಗಾವಿಗೆ ಹೋಗಿದ್ದೆ. 3 ದಿನದ ಕ್ಯಾಂಪ್ ಅದು. ಹೀಗಾಗಿ ಒಬ್ಬ ಶಿಷ್ಯರ ಮನೆಗೆ ಹಾಲ್ಟ್ ಮಾಡಬೇಕಾಗಿ ಬಂತು. ಆತ KAS ದೊಡ್ಡ ಹುದ್ದೆಯಲ್ಲಿದ್ದವ, ಹೆಸರು ಹೇಳಲಾರೆ. ಅವ್ರ ಮನೆಯಲ್ಲಿ ಉಳ್ಕೊಂಡಿದ್ದೆ. ಒಂದು ದಿವಸ ಎಲ್ಲವೂ ಸರಿಯಾಗಿತ್ತು. ಎರಡನೇ ದಿವಸ ಯಾಕೋ ಅವ್ರ ಮನೆಯಲ್ಲಿ ದುಮು ದುಮು ಅನ್ನೋ ವಾತಾವರಣ. ಹೆಂಡತಿ, ಅವನ ಹೆಂಡತಿ ಮುಖದೊಳಗೆ ಪ್ರಸನ್ನತೆ ಇರಲಿಲ್ಲ. ಉರಿತ ಉರಿತ, ಸದ್ಯ ಯಾರ ಮೈ ಮೇಲೆ ಬೀಳ್ತಳ ಹರಿಹಾಯ್ಕೊಂಡು ಅಂತ ತಿಳ್ಕೊಂಡು ಭಾವ. ಎಲ್ಲವೂ ಸರಿ ಇಲ್ಲ ಅನ್ನೋದು ನನಗೆ ಗೊತ್ತಾಯಿತು. ಏನು ಮಾಡೋದು, <laughs> ನಾನೇನು ಮಾಡಲಿ? ಒಳಗಡೆ ನಾನು ಕೊಟ್ಟ ರೂಮ್ನಲ್ಲಿ ಕೂತಿದ್ದೆ. ಸ್ವಲ್ಪ ಬಾಗಿಲಿನ ಕದ ಸ್ವಲ್ಪ ಓಪನ್ ಆಗಿತ್ತು, ಕೊಡೆಗೂ ಜ್ವಾಲಾಮುಖಿ ಸ್ಫೋಟ ಆಗಿತ್ತು. ನಂದು ಟಾವೆಲ್ ಯಾರು ಒರೆಸ್ಕೊಂಡಾರ ಅಂತ್ಕೊಂಡು ಜೋರಾಗಿ ಕಿರ್ಚಾಕತ್ತಿದ್ದ ಹೆಣ್ಮಗಳು. ಈತ ನಾನೇ ಒರೆಸ್ಕೊಂಡಿನಿ ಅಂತಂದ. ಮತ್ತು ನಿಮ್ಮ ಟಾವೆಲ್ ಮಗಲು ಹಾಕಿದ್ರೆ ಗೊತ್ತು ನೋಡಿದ್ರು ಒಟ್ಟು ಕಣ್ಣಾಗ ಏನು ಇಟ್ಕೊಂಡ್ರಿ ಅಂದ್ಲಿಕ್ಕೆ. ಸುಮ್ಮನೆ ಹಾಗೆ ಮಾತಿ ಮಾತು ಬೆಳೀತು. ಮತ್ತು ನನ್ನ ಸೋಪ್ ನೀವು ಒರೆಸ್ಕೊಂಡಿರೋದಲ್ಲ, ಹಂಗೆ ನನ್ನ ಸೋಪ್ ನೀವು ಬಳಸಿರೋದಲ್ಲ ಅಂತಂತ ಅನ್ಲಿಕ್ಕೆ. ನನ್ನ ಮೈ ಹಚ್ಚು ಸಾಬೂನ ನೀವೇ ಬಳಸಿರಿಲ್ಲ, ಹಾಂ, ಮತ್ತು ನಿಮ್ಮ ಸಾಬೂನು ಎಲ್ಲಿತ್ತು ಅಂದ್ಕೊಂಡು ಹಿಂಗೆ ಶುರು ಆಯಿತು. ಇವ ಸಣ್ಣಗೆ ಅಲ್ಲಿ ಗುರುಗಳು ಕೂತಾರ, ಇವ ಏನಾಯ್ತು ಅಂತ ತಿಳ್ಕೊಂಡು ಮತ್ತೆ ಜೋರಾಗಿ ಬಾಯಿ ಮಾಡಿದ್ಲು. ಕಡೆಗೂ ಸಾರಿ ಹೇಳಿ ಅದು ಇದು ಹೇಳಿ ಏನೋ ಮಾತು ನಡೆಯಿತು, ಒಪ್ಪಂದ ಆಯಿತು, ಒಟ್ಟು ಶಾಂತ ಆಗಿತ್ತು. ಆಯಿತು. ಒಂದು ಎಷ್ಟೋ ಹೊತ್ತಿನ ಮೇಲೆ ನನಗೆ ಟಿಫಿನಿಗೆ ಕರ್ಲಿಕ್ಕೆ ಬಂದ. ಟಿಫಿನಿಗೆ ಕರ್ಲಿಕ್ಕೆ ಬಂದ ಕೂಡಲೇ ಮುಖ ಭಾಳ ಸಪ್ಪಾಗಿತ್ತು, ಸ್ವಲ್ಪ ಏನೋ ಕಣ್ಣು ಒದ್ದಿನೂ ಆಗಿತ್ತದು. ಕೂಡಿಲ್ಲ ಅಂದೆ, ಏನು ನಡೀತು ಅಂತ ಕೇಳಿದೆ. ಆತ ಸ್ವಲ್ಪ ಸರ್ಕಾರದ ಅಧಿಕಾರಿ ಆಗಿದ್ದರೂ ಕೂಡ ನನಗೆ ಅಚ್ಚುಮೆಚ್ಚಿನ ಶಿಷ್ಯ ಆಗಿದ್ದ ಸುಮಾರು ದಿನಗಳ, ಸುಮಾರು ವರ್ಷಗಳಿಂದ.
ಶಿಷ್ಯತ್ವ ಪ್ರಾಪ್ತಿ ದೀಕ್ಷಾ ತೊಗೊಂಡಿದ್ದ. ಹೀಗಾಗಿ ತನ್ನ ಅನು ತನು ತನ್ನ ಎಲ್ಲವನ್ನೂ ನನ್ನ ಮುಂದಿಡ್ತಾ ಇದ್ದ. ಏನು ನಡೀತು ಅಂತ ಕೇಳಿದೆ. ಏನು ನಡೀತು ಅಂತ ಕೇಳಿದಾಗ, ಏನು ಬಿಡು ಗುರುಜಿ, ಇದು ಎಲ್ಲ ಮಾಮೂಲಿ, ನಮ್ಮ ದಿನ ನಡೆದಿರ್ತೈತಿ, ಇವತ್ತು ನೀವು ನೋಡಿರಿ ಅಷ್ಟ, ನಾವು ಮನ್ಯಾಗ ಇದ್ದೀರಿ ಅಂತ ತಿಳ್ಕೊಂಡು ಅಂತ ಅಂದ. ಅಲ್ಲಿ ನಡೆದಿದ್ದರೆ ಏನು ಅಂತ, ಏನಿಲ್ಲ ರೀ, ನೀವು ಕೇಳಿದ್ರಲ್ಲ, ಬಹುಶಃ ಕೇಳಬೇಕು. ಆಕಿದು ಟಾವೆಲ್ಲು ನಾ ಯೂಸ್ ಮಾಡಿದ್ದು ನೋಡಿರಿ, ಆಕೆ ಟಾವೆಲ್ ಯೂಸ್ ಮಾಡಿ ಇವತ್ತು ಆಕೆ ದಿನ ಹಚ್ಕೊಳ್ಳೋದು ಆಕಿದ್ದು ಮೈಗೆ ಹಚ್ಚೋದು ಸಾಬೂನು ಯೂಸ್ ಮಾಡೀನಿ, ಅದಕ್ಕೆ ಇಷ್ಟೆಲ್ಲ ರಾದ್ದ ಅಂತ ನೋಡ್ರಿ ಅಂತ ಅಂತ ಎಲ್ಲ ಇವನೇ ಅಂದ್ಕೊಂಡೆ. ಸುಮ್ಮನೆ ಕೂತೆ, ನಾನು ಸುಮ್ಮನೆ ಕೂತೆ, ಅವನು ಸುಮ್ಮನೆ ಕುಂತ. ಈಗ ಕಣ್ಣಾಗ ಒದ್ದೆಯಾಗಿದ್ದು, ಕಣ್ಣು ಒದ್ದೆಯಾಗಿದ್ದು ಈಗ ನೀರೇ ಬರಕತ್ತಿದ್ದು ಅವನ ಕಣ್ಣಾಗ. ಗುರುಜಿ, ನನಗೆ ಇದು ಗೊತ್ತಾಗವಲ್ದು ನನಗೆ ಇನ್ನೂ ತನಕ. ಮೊದಲೆಲ್ಲ ಆಕೆ ನನಗೆ ಎಷ್ಟು ಪ್ರೀತಿ ಮಾಡ್ತಿದ್ಲು, ಎಷ್ಟು ಪ್ರೀತಿ ಮಾಡ್ತಿದ್ಲು, ನಾನಂದ್ರೆ ಪಂಚಪ್ರಾಣ. ಈಗ ನೋಡ್ರಿ, ಹಾಂ, ತನ್ನ ವಸ್ತುವನ್ನು ಬಳಸಿ ಈ ಥರ ಬಳಸ್ತಾಳೆ, ಬರೀ ಅದು ಸಬ್ಕಾರ ಮತ್ತು ಟಾವೆಲ್. ಗುರುಜಿ, ಒಂದು ಕಾಲಕ್ಕೆ ನಿಮ್ಮ ಮುಂದೆ ಏನು ಸುಳ್ಳು ಹೇಳಿ ಮುಚ್ಕೊಳ್ಳೋದು ಏನದು, ಎಷ್ಟು ನನಗೆ ಕಿಸ್ ಕೊಡ್ತಿದ್ಲು, ಹಾಂ, ಎಷ್ಟು ಕಿಸ್ ಕೊಡ್ತಿದ್ದಪ್ಪ ಅಂತ ನಾಲ್ಗೆ ಬಾಯ ನಾಲ್ಗೆ ಇಟ್ಟು ಜುರು ಜುರು ನಾನು ಉಗುಳು ಚೀಪ್ತಾಗ್ತಿದ್ಲು, ಉಗುಳು ನುಂಗ್ತಿದ್ಲು ನಂದು. ನನಗೆ ಸ್ವಲ್ಪ ಇದು ಅನಿಸ್ತಿತ್ತು ಖರೆ, ಅಂತಾಕಿ ನನ್ನ ಉಗುಳನ್ನು ನೆಕ್ಕುವಾಕಿ, ನನ್ನ ನಾಲಿಗೆಯನ್ನು ನೆಕ್ಕುವಾಕಿ, ನನ್ನ ದೇಹವನ್ನು ಹಂಚಿಕೊಂಡು ಹಾಕಿ ಒಂದು ಟಾವೆಲ್ಲನ್ನು ಒರೆಸ್ಕೊಂಡ್ರೆ, ಅವಳು ಸಬಕಾರ ಬಳಸಿದ್ರೆ ಇಷ್ಟು ಯಾಕೆ ಸಿಟ್ಟು? ಅದೇ ನನಗೆ ಅರ್ಥ ಆಗ್ತಾಯಿಲ್ಲ ಗುರುಜಿ, ಏನಾಗಿದ್ದಿದು, ಹಿಂಗೆ ಹೆಂಗೆ ಚೇಂಜ್ ಆಯಿತು, ನನಗದೇ ತಿಳಿತಾ ಇಲ್ಲ. 2 ವರ್ಷ ಆಯ್ತು ರೀ ಗುರುಜಿ, ಭಾಳ ಚೇಂಜ್ ಆಗ್ಯಾಳ. ಆಕೆ ಒಂದು ಕ್ಲಬ್ಬಿನ ಪ್ರೆಸಿಡೆಂಟ್ ಆಗ್ಯಾಳ, ಸೋಷಿಯಲ್ ಸ್ಟೇಟಸ್ನಾಗ ಭಾಳ ಇದು ಅದಾಳ, ಭಾಳ ಸಫಿಸ್ಟಿಕೇಟೆಡ್ ಆಗ್ಯಾಳ, ಎಲ್ಲ ಚೇಂಜ್ ಆಗಿಬಿಟ್ಟಾಳ ಗುರುಜಿ. ನಾ ಅಂದೆ, ತಮ್ಮ, ಅವನ ಹೆಸರು ಇಡೋದು, ಅವನ ಹೆಸರು ಹೇಳೋದಿಲ್ಲ. ತಮ್ಮ, ನೀನೇ ನನ್ನ ಭಗವದ್ಗೀತೆಯ ಎಷ್ಟೋ ಪ್ರವಚನ ಕೇಳಿದ್ದಿಲ್ಲ, ಕೇಳಿಯಲ್ಲ. ಬದಲಾವಣೆ ಜಗತ್ತಿನ ನಿಯಮದ, ಬದಲಾವಣೆ ಜಗತ್ತಿನ ನಿಯಮದ. ನೀವು ಮದುವೆಯಾಗಿ 17 ವರ್ಷ ಆಯಿತು, ಅದೇ ಆಕೆ ಇರಬೇಕಂದ್ರೆ ಸಾಧ್ಯ ಇಲ್ಲ, ಅದೇ ನೀನು ಇರಬೇಕಂದ್ರೆ ಸಾಧ್ಯ ಇಲ್ಲ.
ಬದಲಾವಣೆ ಆಗಿದೆ. ಆದರೆ ಒಂದು ಸತ್ಯ, ನಿಂದೇ ಎಲ್ಲೋ ತಪ್ಪಿದೆ ಅಂತ ಅನ್ಸುತ್ತೆ. ನಾನು ಕೇಳ್ತಾ ಇದ್ದೆ, ಮಾತಾಡ್ತೀವಲ್ಲ, ಊರಿಗೆ ಅರಸ ಅದು ಸಹಿತ ಮನೆ ಹೆಂಡತಿ ಪಿಂಜಾರ ಅಂತ ತಿಳ್ಕೊಂಡು ನಿನ್ನಾಕೆ ಪಿಂಜಾರ ಮಾಡಿಬಿಟ್ಟಳಪ್ಪ ಆಕೆ. ಅದಕ್ಕೆ ಮೂಲ ಕಾರಣ ನೀನೇ, ನೀನೇ, ನೀನೇ. ಹೌದ್ರಿ ಗುರುಜಿ, ಹೌದ್ರಿ ಗುರುಜಿ, ನಾನೇ ಕಾರಣ. ಏನು ಮಾಡೋದು, ಅನುಭವಿಸ್ಬೇಕಾಗೈತಿ. ಒಮ್ಮೊಮ್ಮೆ ಭಾಳ ಹಿಂಸೆ ಅನ್ನಿಸ್ತದ, ಒಮ್ಮೊಮ್ಮೆ ರೂಢಿ ಆಗಿಬಿಟ್ಟದು. ಆದ್ರೆ ಅದು ಇರಲಿ, ಆಕೆ ನಮ್ಮ ಡ್ರೈವರ್ ಬಂದಾಗ, ನನ್ನ ಕರ್ಕೊಂಡು ಹೋಗಿ ಡ್ರೈವರ್ ಬರ್ತಾನೆ, ನನ್ನ ಸಾಮಾನು ಎತ್ಕೊಂಡು ಹೋಗಿರ್ತಾನೆ, ಅವ ಇನ್ನೂ ಮನ್ಯಾಗ ಇರೋಕೆ ನನಗೆ ಒದರಾಡೋಕೆ ಶುರು ಮಾಡ್ತಾಳೆ. ಎಷ್ಟು ಅಸಹ್ಯ ಗುರುಜಿ, ಇಷ್ಟು ಪ್ರಜ್ಞೆ ಇಲ್ಲ ಏನ್ರಿ ಈಕಿಗೆ ಅಂತ. ಇದನ್ನು ಯಾವ ಗಂಡ ಸಹಿಸ್ಕೊಂತಾನೆ ರೀ? ಅದಕ್ಕೆ ನಾನು ಲೇಟಾಗಿ ಮನೆಗೆ ಬರಕತ್ತೀನಿ ರೀ ಈಗ. ಇದೇ ಕಾರಣಕ್ಕೆ ಲೇಟಾಗಿ ಮನೆಗೆ ಬರ್ತೀನಿ ರೀ. ಆದಷ್ಟು ನಾನು ಆಕಿನ ಹೊರಗೆ ಕರ್ಕೊಂಡು ಹೋದಾಗ ಮಂದಿ ಕೂಡ ಇದ್ದಾಗ ಆಕೆ ಅಸಹ್ಯ ಮಾಡ್ತಾರೆ ಅಂತ ತಿಳ್ಕೊಂಡು ಆಕಿನ ಅವನ್ನೆಲ್ಲ ಅವಾಯ್ಡ್ ಮಾಡೋಕೆ ಕಲ್ತೀನಿ ರೀ ಈಗ ಅಂತಂದ. ಆಯ್ತಪ್ಪ. ಇವೆಲ್ಲ ನೋಡುಗರ ಕಣ್ಣಿಗೆ ಏನು ಗೊತ್ತೇ ಆಗೋದಿಲ್ಲ. ಮಂದಿ ವಾವ್ ಎಂಥ ಜೋಡಿ ಅಂತಾರೆ, ಎಂಥ ಸುಖಪುರುಷ ಅಂತಾರೆ, ಚಂದನ ಹೆಂಡತಿ ಅಂತಾರೆ. ಒಳಗಿನ ಸಂಕಟ, ಒಳಗಿನ ನೋವು. ಗಂಡಸರು ಯಾಕೆ ಕುಡಿತಾರ ಅಂತ ತಿಳ್ಕೊಂಡು ಅಂದ್ರೆ ಇದ್ರ ಸಂಬಂಧ ಬಗೆಹರಿಸಲಾರದ ಸಮಸ್ಯೆ ಇದು. ಒಂದು ಎಂತೆಂಥ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ, ಆದ್ರೆ ಹೆಂಡತಿ ಹಿಂಗೆ ಮಾಡುವುದನ್ನು ಬದಲಿ ಮಾಡೋಕ್ಕಾಗ್ತಾ ಇಲ್ಲಲ್ಲ, ಎದುರಿಸ್ಲಿಕ್ಕೆ ಆಗ್ತಾ ಇಲ್ಲ ಹೆಂಡ್ತಿನ. ಮತ್ತು ಏನು ಮಾಡೋದು? ಕುಡಿದು ಬರ್ತಾರೆ, ಕುಡಿದು ಬರ್ತಾರೆ, ಬೀಳ್ತಾರೆ. ಹೀಗೆ ಶುರುವಾಗಿದ್ದು ಕುಡಿತ. ಶ್ರೀ ಗುರುದೇವ್.